ಮುಂಡರಗಿ ತಾಲೂಕು ಶರಣ ಸಾಹಿತ್ಯ ಪರಿಷತ್ತು, ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಚೈತನ್ಯ ಶಿಕ್ಷಣ ಸಂಸ್ಥೆಯ ಸೌರಭ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಶರಣ ಚಿಂತನ ಮಾಲೆ 22ರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಆದಂಥ ಶ್ರೀ MG ಕಚ್ಚಣ್ಣವರ, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕ ಮುಂಡರಗಿ ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೇನೆ. ಆದ್ಮೇಲೆ ಶರಣ ಚಿಂತನೆ ಮಾಲೆ ಉಪನ್ಯಾಸ ಕಾರ್ಯಕ್ರಮ 22ರ ಈ ಒಂದು ವಿಷಯ ಶರಣೆ ಕಾಳವ್ವೆ ಕುರಿತು ಇವತ್ತು ಬಹಳ ಉಪೇಕ್ಷಿತ ಶರಣರ ಬಗ್ಗೆ ವಿಶೇಷ ಉಪನ್ಯಾಸ ನೆರವೇರಿದೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಈಗ ನೆರವೇರಿದೆ. ಈ ಕಾರ್ಯಕ್ರಮದ ಉದ್ಘಾಟಕರ ಆಗಮಿಸಿದಂಥ ಶ್ರೀ SV Patil, ನಿವೃತ್ತ ಬ್ಯಾಂಕ್ ಅಧಿಕಾರಿಗಳು, ಅವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಅವರು ಉದ್ಘಾಟಿಸಬೇಕು ಅಂತ ಅವರಲ್ಲಿ ನಾವು ವಿನಂತಿಯನ್ನು ಮಾಡ್ಕೊತೇನೆ.
ಈ ವೇಳೆ ಉಪನ್ಯಾಸಕರಾಗಿ ಭಾಗವಹಿಸಿದ ಶರಣ ಚಿಂತಕರಾದ ಕೀರ್ತಮ್ಮ ವಿ ಪಾಟೀಲ್ ಅವರು ಮಾತನಾಡಿ, ಮುಂಡರಗಿಯಲ್ಲಿ ಶರಣ ಚಿಂತನ ಮಾಲಿಕೆ 22ನೇ ಶಿವಶರಣೆ ಕಾಳವ್ವೆ ಜಾತಿ ಪದ್ಧತಿಗಳನ್ನು ವಿರೋಧಿಸಿ ವಚನಗಳನ್ನು ರಚಿಸಿದಳು. ನಿಜವಾದ ಶರಣ ಧರ್ಮದ ತತ್ವಗಳನ್ನು ಆಕೆ ಬದುಕಿ ತೋರಿಸಿದಳು ಎಂದು ತಿಳಿಸಿದರು.
ಮೇನ್ ವಚನಗಳಲ್ಲಿ, ಕಾಳವ್ವೆಯವರ ವಚನಗಳಲ್ಲಿ ನಾವು ಏನು ನೋಡ್ಬೋದು ಅಂತಂದ್ರೆ, ಜಾತಿಯ ಮೇಲೆ ಏನು ತಾರತಮ್ಯ ಮಾಡ್ತಾ ಇದ್ರು, ಆಹಾರದ ಮೇಲೆ ಜಾತಿಯ ವಿಂಗಡಣೆ ಏನು ಮಾಡಿದ್ರು, ಆಮೇಲೆ ಧರ್ಮದ ಬಗ್ಗೆ ಏನೆಲ್ಲ ಅಲ್ಲಿ ನಡೀತಾ ಇತ್ತು ಆ ಸಂದರ್ಭದಲ್ಲಿ, ಆಮೇಲೆ ವ್ರತಗಳ ಬಗ್ಗೆ, ವ್ರತಗಳ ಆಚರಣೆಯ ಬಗ್ಗೆ, ಆಮೇಲೆ ಭಕ್ತರ ಬಗ್ಗೆ, ಈ ಇಷ್ಟು ವಿಷಯಗಳ ಮೇಲೆ ಅವ್ರು ಏನ್ ಮಾಡಿದ್ರು, ವಚನಗಳನ್ನ ರಚಿಸಿದ್ರು. ಯಾರು? ಕಾಳವ್ವೆಯವರು.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಿವೃತ್ತ ಬ್ಯಾಂಕ್ ನೌಕರರಾದ SV Patil ಅವರು, ಶರಣ ಚಿಂತನ ಮಾಲೆಯ ಕಾರ್ಯಕ್ರಮದಲ್ಲಿ ಉಪೇಕ್ಷಿತ ವಚನಕಾರರ ಕುರಿತ ಸರಣಿ ಕಾರ್ಯಕ್ರಮಗಳು ಜನರನ್ನ ತಲುಪುತ್ತಿದ್ದು, ಸಾಕಷ್ಟು ಜನ ಎಲೆಮರೆಯ ಕಾಯಿಯಂತೆ ಇರುವ ಶರಣರನ್ನ ಪರಿಚಯಿಸುತ್ತೇವೆ ಎಂದು ಶ್ಲಾಘಿಸಿದರು. ಅಧ್ಯಕ್ಷತೆಯನ್ನು ವಹಿಸಿದ ಚೈತನ್ಯ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರಾದ ವೀಣಾ ಪಾಟೀಲ್ ಅವರು ಮಾತನಾಡಿ, ನುಡಿದಂತೆ ನಡೆದ ಶರಣರ ಜೀವನ ದರ್ಶನವನ್ನ, ಅದರಲ್ಲೂ ನೇರ, ನಿಷ್ಠೂರ ಮತ್ತು ಸಾತ್ವಿಕ ಜೀವನ ನಡೆಸಿದ ಶರಣೆಯರ ಬದುಕು ಅನುಕರಣೀಯವಾಗಿದ್ದು, ಅವರು ತೋರಿದ ಹಾದಿಯಲ್ಲಿ ನಾವು ನಡೆಯಬೇಕು ಎಂದು ಹೇಳಿದರು. ಸನ್ಮಾನವನ್ನ ಸ್ವೀಕರಿಸಿ ಮಾತನಾಡಿದ ಪತ್ರಕರ್ತರು, ಪತ್ರಿಕಾ ರಂಗದ ಅವಕಾಶಗಳು, ಸೀಮಿತತೆಗಳು ಮತ್ತು ಪ್ರಬಲ ಪೈಪೋಟಿಗಳ ಕುರಿತು, ಪತ್ರಕರ್ತರ ಜೀವನದ ಸವಾಲುಗಳ ಕುರಿತು ಮಾತನಾಡಿ, ತಮ್ಮನ್ನ ಕರೆದು ಸನ್ಮಾನಿಸಿದ್ದಕ್ಕೆ ಕಾರ್ಯಕ್ರಮವನ್ನು ಆಯೋಜಿಸಿದ ಸಂಘಟನೆಗಳಿಗೆ ಕೃತಜ್ಞತೆಯನ್ನ ಸಲ್ಲಿಸಿದರು.
ಜೊತೆಗೆ ತಮ್ಮ ವಿಚಾರಗಳನ್ನು ಸಮಾಜಕ್ಕೆ ಮುಟ್ಟಿಸಿದಂಥ ಮಹಾನ್ ಚೇತನಗಳು. ಬಹುಶಃ 12ನೇ ಶತಮಾನದ ಶರಣರು ಒಂದು ವೇಳೆ ಈ ಭಾಗದೊಳಗೆ ಜನಿಸಿ ತಮ್ಮ ಸಮಾಜದ ನಿರ್ಮಾಣದ ವಿಚಾರಗಳನ್ನು ಹಂಚದೇ ಹೋಗಿದ್ರೆ ಬಹುಶಃ ನಾವಿನ್ನೂ ಎಲ್ಲಿರ್ತಿದ್ವಿ ಅಂತಕ್ಕಂಥದ್ದನ್ನು ಒಂದು ಕಡೆ ನಾವು ಚಿಂತನೆ ಮಾಡ್ತಕ್ಕಂಥ ಸಂದರ್ಭ ಅದ.
ಯಾವ 10ನೇ ಶತಮಾನವನ್ನು ನಾವು ಕನ್ನಡ ಸಾಹಿತ್ಯದ ಸುವರ್ಣಯುಗ ಅಂತ ಹೇಳಿ ಕರಿತಿದ್ವೋ ಅಂಥ ಒಂದು ಸಂದರ್ಭವನ್ನು ಮೀರಿ, ಅಂದ್ರೆ ಭಾಷಾ ದೃಷ್ಟಿಯಿಂದ ಇರ್ಬೋದು, ಸಾಹಿತ್ಯದ ವಸ್ತುವಿನ ದೃಷ್ಟಿಯಿಂದ ಇರ್ಬೋದು, ಹಾಗೂ ಆಚರಣೆಗಳ ದೃಷ್ಟಿಯಿಂದ ಇರ್ಬೋದು, ಈ ಎಲ್ಲ ದೃಷ್ಟಿಗಳಿಂದ ಸಂಪೂರ್ಣವಾಗಿ ಬದಲಾವಣೆಯನ್ನು ತಂದಂಥ ಕೀರ್ತಿ ನಮ್ಮ ಶರಣರಿಗೆ ಸಲ್ತೈತಿ.
ಯಾವ ಆಧುನಿಕ ಸಾಹಿತ್ಯದಲ್ಲಿ, ಆಧುನಿಕ ಸಾಮಾಜಿಕ ಚಟುವಟಿಕೆಗಳಲ್ಲಿ ನಾವು ವೈಜ್ಞಾನಿಕತೆ ಅಥವಾ ಪ್ರಗತಿಪರತೆ ಅಂತ ಹೇಳಿ ಏನು ಕಾಣ್ತೀವಿ, ಅದರೆಲ್ಲದರ ನಾಂದಿ ಬಹುಶಃ 12ನೇ ಶತಮಾನ.
ಈ ಕಾರ್ಯಕ್ರಮದಲ್ಲಿ ವಿಕೆ ಗುಡದಪ್ಪನವರ್, ಎಐ ಮುಲ್ಲಾ, ಮಂಜುನಾಥ್ ಮುಧೋಳ್, ಕೃಷ್ಣ ಸಾಹುಕಾರ್, ಶಂಕರ್ ಕುಕನೂರ್, ಮಹೇಶ್ ಮೇಟಿ, ಹನುಮ ರೆಡ್ಡಿ ಇಟಗಿ, ಮೋಹನ್ ಪಾಟೀಲ್, ಮಧುಮತಿ ಇಳಕಲ್, ಮಾನಸ ಅಳವಂಡಿ, ನಯನ ಅಳವಂಡಿ ಮುಂತಾದವರು ಹಾಜರಿದ್ದರು. Odachappa Tigari, 9 live news, Gadag.